ಬೆಂಗಳೂರಿನ ಹೃದಯದಲ್ಲಿ ಒಂದು ಸಂಜೆಯಲ್ಲಿ ಆ ಮನೆಯ ಸ್ನಾನಗೃಹದಲ್ಲಿ ಏಕಾಂತದಲ್ಲಿ ಇಬ್ಬರು ಹೃದಯಗಳು ಒಂದಾಗಿ ನಟಿಸಿದರು. ಆದರೆ ಅದು ಹೇಗೆ ಆರಂಭವಾಯಿತು ಎಂಬುದು ಒಂದು ದೀರ್ಘಕತೆ. ಬೆಂಗಳೂರಿನ ಬಸವನಗುಡಿಯ ಒಂದು ಸಣ್ಣ ಅಪಾರ್ಟ್ಮೆಂಟ್ನಲ್ಲಿ ವಾಸಿಸುತ್ತಿದ್ದಳು ಸುಮಾ. ಅವಳು ಒಂದು ನಗರದ ಮಹಿಳೆ, ಮನೆಯಲ್ಲಿ ಗೃಹಿಣಿಯಾಗಿ ದಿನಗಳನ್ನು ಕಳೆಯುತ್ತಿದ್ದಳು. ಅವಳ ವಯಸ್ಸು ಸುಮಾರು ಮೂವತ್ತು. ಸುಂದರ ಮುಖ, ಆದರೆ ಕಣ್ಣುಗಳಲ್ಲಿ ಒಂದು ಖಾಲಿ ಭಾವನೆ. ಅವಳ ಪತಿ ರಾಜು ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದನು. ಬೆಳಗ್ಗೆ ಆರಂಭದಿಂದ ರಾತ್ರಿ ಹೊತ್ತಿಗೆ ಅವನು ಕಚೇರಿಯಲ್ಲಿ ಮುಳುಗಿದ್ದನು. ಮದುವೆಯಾಗಿ ಐದು ವರ್ಷಗಳಾಗಿದ್ದರೂ ಅವರ ನಡುವೆ ಪ್ರೀತಿಯ ಆಳವು ಕಡಿಮೆಯಾಗಿತ್ತು. ಸುಮಾ ಮನೆಯಲ್ಲಿ ಏಕಾಂಗಿಯಾಗಿ ಇದ್ದಳು. ಮಕ್ಕಳು ಇಲ್ಲ, ಕುಟುಂಬದ ಸದಸ್ಯರು ದೂರದಲ್ಲಿ. ಅವಳ ದಿನಚರಿ ಸರಳ: ಬೆಳಗ್ಗೆ ತಯಾರಿಸು, ರಾಜುಗೆ ಉಪಹಾರ ಕೊಡು, ನಂತರ ಮನೆ ಕೆಲಸ, ಟಿವಿ ನೋಡುವುದು ಅಥವಾ ಬಾಲ್ಕನಿಯಲ್ಲಿ ನಿಂತು ನಗರದ ಗದ್ದಲವನ್ನು ನೋಡುವುದು. ಒಂದು ದಿನ ಬೆಳಗ್ಗೆ ಸುಮಾ ಸ್ನಾನಗೃಹಕ್ಕೆ ಹೋದಳು. ನೀರಿನ ಪೈಪ್ನಿಂದ ಧಾರೆಯಾಗಿ ನೀರು ಸೋರುತ್ತಿತ್ತು. ಅದು ದೊಡ್ಡ ಸಮಸ್ಯೆಯಾಗಿತ್ತು. ಅವಳು ರಾಜುಗೆ ಹೇಳಿದಳು, ರಾಜು, ಸ್ನಾನಗೃಹದ ಪೈಪ್ ಸರಿಯಿಲ್ಲ, ನೀರು ಸೋರುತ್ತಿದೆ, ನೀವು ನೋಡಿ ಮಾಡಿಸಿ. ಆದರೆ ರಾಜು ತನ್ನ ಲ್ಯಾಪ್ಟಾಪ್ನಲ್ಲಿ ಮುಳುಗಿದ್ದನು. ಸುಮಾ, ನಾನು ಕಚೇರಿಗೆ ತಡವಾಗುತ್ತಿದ್ದೇನೆ, ನೀನೇ ಯಾರಾದರೂ ಪ್ಲಂಬರ್ ಕರೆಸು, ನಾಳೆ ನೋಡುತ್ತೇನೆ. ಹೀಗೆ ಹೇಳಿ ಅವನು ಹೊರಟು ಹೋದನು. ಸುಮಾ ದುಃಖದಿಂದ ನಿಟ್ಟುಸಿರು ಬಿಟ್ಟಳು. ಅವಳ ಮನಸ್ಸಿನಲ್ಲಿ ಒಂದು ಭಾವನೆ, ನಾನು ಅವನಿಗೆ ಮುಖ್ಯವಲ್ಲವೇ? ಸುಮಾ ತನ್ನ ಮೊಬೈಲ್ ತೆಗೆದುಕೊಂಡು ಸ್ಥಳೀಯ ಪ್ಲಂಬರ್ ಸೇವೆಗೆ ಕರೆ ಮಾಡಿದಳು. ಹಲೋ, ನಮ್ಮ ಮನೆಗೆ ಪೈಪ್ ಸರಿ ಮಾಡಲು ಯಾರನ್ನಾದರೂ ಕಳುಹಿಸಿ. ಆ ಕಡೆಯಿಂದ ಧ್ವನಿ ಬಂದಿತು. ಸರಿ ಮ್ಯಾಡಂ, ಒಂದು ಗಂಟೆಯಲ್ಲಿ ನಮ್ಮ ಕೆಲಸಗಾರ ರವಿ ಬರುತ್ತಾನೆ. ಸುಮಾ ಕಾಯುತ್ತಿದ್ದಳು. ಬೆಂಗಳೂರಿನ ಬಿಸಿಲು ಬಾಲ್ಕನಿಯ ಮೂಲಕ ಬರುತ್ತಿತ್ತು. ಹೊರಗೆ ಉದ್ಯಾನದಲ್ಲಿ ಹೂವುಗಳು ಅರಳಿದ್ದವು. ಮರಗಳು ಹಸಿರು ಹೊದಿಕೆಯಂತೆ ಕಾಣುತ್ತಿದ್ದವು. ಆದರೆ ಸುಮಾ ಮನಸ್ಸು ಆ ಹಸಿರನ್ನು ನೋಡಿ ಸ್ವಲ್ಪ ಶಾಂತವಾಯಿತು. ರವಿ ಬಂದನು. ಅವನು ಒಂದು ಸಣ್ಣ ಗ್ರಾಮದಿಂದ ಬಂದಿದ್ದನು. ಬೆಂಗಳೂರಿನಲ್ಲಿ ಪ್ಲಂಬರ್ ಕೆಲಸ ಮಾಡುತ್ತಿದ್ದನು. ವಯಸ್ಸು ಸುಮಾರು ಮೂವತ್ತೈದು. ದೇಹ ಸಶಕ್ತ, ಮುಖದಲ್ಲಿ ಒಂದು ಸರಳತೆ. ಅವನು ಮನೆಗೆ ಬಂದು ಸ್ನಾನಗೃಹವನ್ನು ನೋಡಿದನು. ಮ್ಯಾಡಂ, ಪೈಪ್ ತುಂಬಾ ಹಳೆಯದು, ಸರಿ ಮಾಡಬೇಕು, ಒಂದು ಗಂಟೆ ಬೇಕು. ಸುಮಾ ಅಡುಗೆಮನೆಯಲ್ಲಿ ಚಹಾ ತಯಾರಿಸಿ ಅವನಿಗೆ ಕೊಟ್ಟಳು. ಧನ್ಯವಾದಗಳು ಮ್ಯಾಡಂ ಎಂದು ರವಿ ಹೇಳಿದನು. ಅವರು ಮಾತನಾಡಲು ಆರಂಭಿಸಿದರು. ರವಿ ತನ್ನ ಗ್ರಾಮದ ಕತೆಗಳನ್ನು ಹೇಳಿದನು. ನಮ್ಮ ಊರಲ್ಲಿ ನದಿ ಇದೆ, ಬೆಳಗ್ಗೆ ಮಂಜಿನಲ್ಲಿ ನಡೆಯುವುದು ಸುಂದರ. ಇಲ್ಲಿ ನಗರದಲ್ಲಿ ಎಲ್ಲಾ ಗದ್ದಲ. ಸುಮಾ ಕೇಳುತ್ತಾ ತನ್ನ ಏಕಾಂತವನ್ನು ನೆನಪಿಸಿಕೊಂಡಳು. ನೀವು ಸಂತೋಷವಾಗಿದ್ದೀರಾ ಎಂದು ಅವಳು ಕೇಳಿದಳು. ರವಿ ಕೆಲಸ ಮಾಡುತ್ತಾ ಮಾತನಾಡುತ್ತಿದ್ದನು. ಸುಮಾ ಅವನ ಬಳಿ ನಿಂತು ನೋಡುತ್ತಿದ್ದಳು. ಅವನ ಕೈಗಳು ಬಲಿಷ್ಠ, ಕೆಲಸದಲ್ಲಿ ನಿಪುಣತೆ. ರಾಜುಗೆ ಹೋಲಿಸಿದರೆ ರವಿ ಹೆಚ್ಚು ಗಮನ ಕೊಡುತ್ತಿದ್ದನು. ಕ್ರಮೇಣ ಅವರ ಮಾತುಗಳು ಆಳವಾಯಿತು. ಸುಮಾ ತನ್ನ ಮದುವೆಯ ಸಮಸ್ಯೆಗಳನ್ನು ಹಂಚಿಕೊಂಡಳು. ರಾಜು ಯಾವಾಗಲೂ ಕೆಲಸದಲ್ಲಿ ಮುಳುಗಿದ್ದಾರೆ, ನಾನು ಏಕಾಂಗಿ. ರವಿ ಸಾಂತ್ವನ ಮಾಡಿದನು. ಮ್ಯಾಡಂ, ಜೀವನದಲ್ಲಿ ಕಷ್ಟಗಳು ಬರುತ್ತವೆ. ನಮ್ಮ ಊರಲ್ಲಿ ನಾವು ಕುಟುಂಬದೊಂದಿಗೆ ಹಂಚಿಕೊಳ್ಳುತ್ತೇವೆ. ಅವನ ಮಾತುಗಳು ಸುಮಾ ಹೃದಯಕ್ಕೆ ನೆಮ್ಮದಿ ನೀಡಿದವು. ಕೆಲಸ ಮುಗಿಯುವ ಹೊತ್ತಿಗೆ ಸ್ನಾನಗೃಹದಲ್ಲಿ ನೀರು ಸರಿಯಾಗಿ ಹರಿಯುತ್ತಿತ್ತು. ಆದರೆ ಸುಮಾ ಮನಸ್ಸು ರವಿಯತ್ತ ಸೆಳೆಯಲ್ಪಟ್ಟಿತು. ಅವನು ಹೋಗುವ ಮುನ್ನ, ಮ್ಯಾಡಂ, ಏನಾದರೂ ಸಮಸ್ಯೆ ಇದ್ದರೆ ಮತ್ತೆ ಕರೆ ಮಾಡಿ ಎಂದು ಹೇಳಿದನು. ಸುಮಾ ನಗುತ್ತಾ ಸರಿ ಎಂದಳು. ಆ ದಿನ ರಾತ್ರಿ ರಾಜು ಬಂದಾಗ ಸುಮಾ ಸಂತೋಷವಾಗಿದ್ದಳು. ಆದರೆ ಅದು ರವಿಯ ಕಾರಣದಿಂದ. ಮರುದಿನ ಮತ್ತೆ ಪೈಪ್ ಸಮಸ್ಯೆ ಉಂಟಾಯಿತು. ಸುಮಾ ಮತ್ತೆ ರವಿಗೆ ಕರೆ ಮಾಡಿದಳು. ಈ ಬಾರಿ ಅವರು ಹೆಚ್ಚು ಮಾತನಾಡಿದರು. ರವಿ ತನ್ನ ಕುಟುಂಬದ ಕತೆ ಹೇಳಿದನು. ಅವನ ಹೆಂಡತಿ ಮತ್ತು ಮಗು ಗ್ರಾಮದಲ್ಲಿ, ಅವನು ನಗರದಲ್ಲಿ ಕೆಲಸ ಮಾಡಿ ಹಣ ಕಳುಹಿಸುತ್ತಾನೆ. ನಾನು ಏಕಾಂಗಿ ಇಲ್ಲಿಯೇ ಎಂದು ಅವನು ಹೇಳಿದನು. ಸುಮಾ ಅವನ ಕಣ್ಣುಗಳಲ್ಲಿ ತನ್ನ ಭಾವನೆಗಳನ್ನು ನೋಡಿದಳು. ಅವರ ನಡುವೆ ಒಂದು ಬಂಧನ ರೂಪುಗೊಂಡಿತು. ಬೆಂಗಳೂರಿನ ಹೊರಗಿನ ಉದ್ಯಾನಕ್ಕೆ ಹೋಗಿ ಮಾತನಾಡಿದರು. ಅಲ್ಲಿ ಮರಗಳ ನೆರಳು, ಹೂವುಗಳ ಸುಗಂಧ, ಪಕ್ಷಿಗಳ ಕಲರವ ಎಲ್ಲ ಸುಮಾ ಹೃದಯಕ್ಕೆ ಹೊಸ ಭಾವನೆ ನೀಡಿದವು. ಕ್ರಮೇಣ ಅವರ ಸಂಬಂಧ ಆಳವಾಯಿತು. ಒಂದು ದಿನ ಸ್ನಾನಗೃಹದಲ್ಲಿ ಕೆಲಸ ಮಾಡುತ್ತಿದ್ದಾಗ ಸುಮಾ ಅವನ ಬಳಿ ಬಂದಳು. ಅವರ ಕಣ್ಣುಗಳು ಸೇರಿದವು. ಏಕಾಂತದಲ್ಲಿ ಅವರು ಒಂದಾಗಿ ಕೆಲಸ ಮಾಡಿದರು. ಸಂತೋಷ ಆಗಿತ್ತು. ಹೃದಯಗಳು ತುಂಬಿದವು. ಅವನು ಅವಳನ್ನು ಆಲಿಂಗಿಸಿ ನಟಿಸಿದನು. ಅವಳು ಅವನೊಂದಿಗೆ ಸಹಕರಿಸಿದಳು. ಆ ಕ್ಷಣದಲ್ಲಿ ಎಲ್ಲಾ ದುಃಖಗಳು ಮರೆಯಾದವು. ಆದರೆ ಇದು ದೀರ್ಘಕಾಲ ಇರಲಿಲ್ಲ. ರಾಜುಗೆ ಸಂಶಯ ಬಂದಿತು. ಒಂದು ದಿನ ಅವನು ಮನೆಗೆ ಬೇಗ ಬಂದು ಅವರನ್ನು ನೋಡಿದನು. ದುಃಖ, ಕೋಪ ಎಲ್ಲ ಬಂದವು. ಸುಮಾ ಕಣ್ಣೀರು ಸುರಿಸಿದಳು. ರವಿ ಹೋದನು. ಆದರೆ ಸುಮಾ ಮನಸ್ಸು ಭಗ್ನವಾಯಿತು. ಕುಟುಂಬದ ಸದಸ್ಯರು ಬಂದರು, ಸಲಹೆ ನೀಡಿದರು. ರಾಜು ಮತ್ತು ಸುಮಾ ಮಾತನಾಡಿದರು, ತಮ್ಮ ತಪ್ಪುಗಳನ್ನು ಅರಿತರು. ರಾಜು ಹೆಚ್ಚು ಸಮಯ ಕೊಡಲು ಪ್ರಯತ್ನಿಸಿದನು. ಸುಮಾ ತನ್ನ ಭಾವನೆಗಳನ್ನು ಹಂಚಿಕೊಂಡಳು. ಕತೆಯ ಅಂತ್ಯದಲ್ಲಿ ಅವರು ಮತ್ತೆ ಒಂದಾದರು. ಪ್ರಕೃತಿಯ ಸೌಂದರ್ಯ ನೋಡಿ ಉದ್ಯಾನದಲ್ಲಿ ನಡೆದರು. ಮರಗಳು ಅವರನ್ನು ಆಶೀರ್ವದಿಸಿದಂತೆ ಕಾಣುತ್ತಿದ್ದವು. ಮದುವೆಯಲ್ಲಿ ಸಂವಹನ ಮುಖ್ಯ. ಏಕಾಂತವನ್ನು ಹಂಚಿಕೊಳ್ಳದಿದ್ದರೆ ಬಾಹ್ಯ ಬಂಧನಗಳು ತಪ್ಪುಗಳಿಗೆ ಕಾರಣವಾಗುತ್ತವೆ. ಕುಟುಂಬದ ಬೆಂಬಲದೊಂದಿಗೆ ಎಲ್ಲ ಸರಿಹೊಂದುತ್ತದೆ. ಈ ಕತೆ ನಿಮಗೆ ಇಷ್ಟವಾಯಿತೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ. ಮುಂದಿನ ಕತೆಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ.